ಹದಿನೈದು ದಿನದಲ್ಲಿ ನಕ್ಷೆ ನೀಡುವ ನಂಬಿಕೆ ಸಾಫ್ಟ್ವೇರ್ ಸಕ್ಸಸ್. ರಾಜರಾಜೇಶ್ವರಿ ನಗರ ವಲಯ ಹಾಗೂ ದಾಸರಹಳ್ಳಿ ವಲಯದಲ್ಲಿ ಸಕ್ಸಸ್ ಆದ ನಂಬಿಕೆ ನಕ್ಷೆ ಯೋಜನೆ. ಸೆಪ್ಟೆಂಬರ್ ಎರಡರಿಂದ ಇಡೀ ಬಿಬಿಎಂಪಿ ವ್ಯಾಪ್ತಿಯಲ್ಲಿ ನಂಬಿಕೆ ನಕ್ಷೆ ಯೋಜನೆ ಜಾರಿ. ನಿಮ್ಮ ಮನೆ ನಕ್ಷೆ ನಿಮ್ಮ ಮನೆ ಬಾಗಿಲಿಗೆ ಎಂಬ ಘೋಷ ವಾಕ್ಯದೊಂದಿಗೆ ಜಾರಿ. ಇನ್ನು ಮುಂದೆ ಬಿಬಿಎಂಪಿಯಿಂದ ನಕ್ಷೆ ಪಡೆಯಲು ಆಗೋದಿಲ್ಲ ವಿಳಂಬ. ನಾಲ್ಕು ಸಾವಿರ ಅಡಿಯವರೆಗಿನ ನಿವೇಶನ ಮನೆಗಳಿಗೆ ಇನ್ಮುಂದೆ ನಕ್ಷೆ ಪಡೆಯೋದು ಈಸಿ. ಹಾಗಿದ್ರೆ ಏನದು ನಂಬಿಕೆ, ಹೇಗೆ ಕಾರ್ಯನಿರ್ವಹಿಸಲಿದೆ? ಎಸ್, ಬಿಬಿಎಂಪಿಯಿಂದ ಅನುಮತಿ ಪಡೆದ ಆರ್ಕಿಟೆಕ್ಟ್ಗಳು ಅಥವಾ ಇಂಜಿನಿಯರ್ಗಳು ಮಾಲೀಕರು ನೀಡಿದ ದಾಖಲೆ ಮತ್ತು ಕಟ್ಟಡ ನಕ್ಷೆಯನ್ನ ಬಿಬಿಎಂಪಿ ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡಬೇಕು. ಅಪ್ಲೋಡ್ ಆದ ದಾಖಲೆಗಳನ್ನ ರಾಜ್ಯ ದೂರು ಸಂವೇದಿ ಅನ್ವಯಿಕ ಕೇಂದ್ರವು ಆನ್ಲೈನ್ನಲ್ಲೇ ಕಟ್ಟಡವು ಕೆರೆ, ರಾಜಕಾಲುವೆ ಮತ್ತಿತರ ಬಫರ್ ಝೋನ್ನಲ್ಲಿ ಬರುವುದು ಎಂದು ಪರಿಶೀಲಿಸಿ ಆಟೋ ಡಿಸಿಆರ್ ಮೂಲಕ ಎರಡು ದಿನದಲ್ಲಿ ತಾತ್ಕಾಲಿಕ ನಕ್ಷೆ ನೀಡ್ತಾರೆ. ಕಂದಾಯ ಅಧಿಕಾರಿಗಳು, ನಗರ ಯೋಜನೆ ಅಧಿಕಾರಿಗಳು ತಾತ್ಕಾಲಿಕ ನಕ್ಷೆ ಪರಿಶೀಲಿಸಿ ಸರಿ ಇದ್ರೆ ಖಾಯಂ ನಕ್ಷೆಯಾಗಿ ಮಂಜೂರು ಮಾಡ್ತಾರೆ, ತಪ್ಪಾಗಿದ್ರೆ ತಿದ್ದುತ್ತಾರೆ. ಬಫರ್ ಝೋನ್ನಲ್ಲಿ ಬರ್ತಾ ಇದ್ರೆ ಕಟ್ಟಡ ಕಟ್ಟದಂತೆ ನಿರ್ಬಂಧ ಹೇರುತ್ತಾರೆ. ಎಲ್ಲವೂ ಕೂಡ ಹದಿನೈದು ದಿನದಲ್ಲೇ ಮುಗಿಯತ್ತೆ. ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.